Praise the Lord. Greetings to you all in the name of our Lord and Savior Jesus Christ. Today's Bible verse, Proverbs chapter eighteen, verse twenty-one. What you say can preserve life or destroy it. So you must accept the consequences of your words. ಜ್ಞಾನೋಕ್ತಿಗಳು ಹದಿನೆಂಟು ಇಪ್ಪತ್ತೊಂದನೇ ವಚನ. ಜೀವನ ಮರಣಗಳು ನಾಲಿಗೆಯ ವಶ, ವಚನ ಪ್ರಿಯರು ಅದನ್ನು ಅನುಭವಿಸುವರು. ಇವತ್ತಿನ ವಾಕ್ಯದಲ್ಲಿ ದೇವರು ನಮಗೆ ತಿಳಿಸ್ತಾ ಇದ್ದಾರೆ, ನಮ್ಮ ನಾಲಿಗೆಯ ವಶದಲ್ಲಿ ನಮ್ಮ ಜೀವನ ಮತ್ತು ಮರಣ ಇದೆ ಎಂಬುದಾಗಿ ದೇವರು ತಿಳಿಸ್ತಾ ಇದ್ದಾರೆ. ವಚನ ಪ್ರಿಯರು ಅದರ ಫಲವನ್ನು ಅನುಭವಿಸುವರು ಎಂಬುದಾಗಿ. ಹೌದು, ಬಾಯಿಯ ಮಾತಿನ ರಹಸ್ಯಗಳನ್ನ ಸತ್ಯವೇದವು ನಮಗೆ ಕಲಿಸಿಕೊಡುತ್ತದೆ. ಕರ್ತನ ಮಾತು ಆತ್ಮವು ಮತ್ತು ಜೀವವು ತುಂಬಿರುವಂಥದ್ದಾಗಿದೆ. ಕರ್ತನ ಮಾತಿನಲ್ಲಿ ಬಲವುಳ್ಳಂಥದ್ದಾಗಿದೆ. ಕರ್ತನ ಮಾತಿನಲ್ಲಿ ಶಕ್ತಿಯುಳ್ಳಂಥದ್ದಾಗಿದೆ. ದೇವರು ತನ್ನ ಬಾಯಿಯ ಮಾತಿನಿಂದಲೇ ಭೂಮಿ ಆಕಾಶಗಳನ್ನ ಸೃಷ್ಟಿ ಮಾಡಿದನು. ಪ್ರಿಯರೇ, ದೇವರ ಮಕ್ಕಳಾಗಿರ್ತಕ್ಕಂಥ ನಾವು ಕೂಡ ಆಡುವಂತಹ ಮಾತುಗಳಲ್ಲಿ ದೇವರು ಬಲವನ್ನ ಇಟ್ಟಿದ್ದಾರೆ. ಕರ್ತನು ಅದನ್ನ ಮಹಿಮೆ ಪಡಿಸುವಾತನಾಗಿದ್ದಾನೆ. ಯೆಹೋಶುವನ ಬಗ್ಗೆ ನಾವು ನೋಡ್ತೇವೆ. ಯೆಹೋಶುವನ ಗ್ರಂಥ ಹತ್ತನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಅವನು ಒಂದು ಸಾರಿ ಯುದ್ಧ ನಡೆಯುವಂತಹ ಸಂದರ್ಭದಲ್ಲಿ ಸೂರ್ಯನನ್ನು ನೋಡಿ, ಸೂರ್ಯನೇ ನೀನು ಗಿಬ್ಯೋನಿನಲ್ಲಿಯೂ ಚಂದ್ರನೇ ನೀನು ಅಯ್ಯಲೋನ್ ತಗ್ಗಿನಲ್ಲಿಯೂ ನಿಲ್ಲಿರಿ ಎಂಬುದಾಗಿ ಅವುಗಳಿಗೆ ಅಪ್ಪಣೆ ಕೊಟ್ಟಾಗ ಅವು ಹಾಗೆಯೇ ನಿಂತವು. ಯುದ್ಧ ಮುಂದುವರಿಯಿತು, ವೈರಿಗಳು ಸೋತು ಹೋದರು, ಇವರಿಗೆ ಗೆಲುವು ಉಂಟಾಯಿತು. ದೇವರು ಅವನ ಮಾತಿಗೆ ಮಹತ್ವವನ್ನುಂಟು ಮಾಡಿ ಅವನು ಹೇಳಿದಂತೆಯೇ ಆಗುವಂತೆ ಮಾಡಿದರು. ಪ್ರಿಯರೇ, ಹೌದು, ದೇವರು ನಾವು ಆಡುವ ಮಾತುಗಳಿಗೂ ಕೂಡ ಮಾನ್ಯತೆಯನ್ನು ಕೊಡ್ತಾರೆ. ಆದುದರಿಂದ ನಾವು ಆಡುವ ಮಾತುಗಳು ಮೊದಲನೆಯದಾಗಿ ಅವು ಒಳ್ಳೆಯವುಗಳಾಗಿರಬೇಕು. ಎರಡನೆಯದಾಗಿ ದೇವರ ಮೇಲೆ ನಂಬಿಕೆ ಇಟ್ಟವರಾಗಿ ನಾವು ಮಾತನಾಡುವಂಥವರಾಗಿರಬೇಕು. ಮತ್ತು ಮೂರನೆಯದಾಗಿ ಕರ್ತನ ಮಹಿಮೆಯುಳ್ಳ ಮಹತ್ವಗಳನ್ನ ನಾವು ಹೇಳುವಂಥವರಾಗಿರಬೇಕು. ಆಗ ನಮ್ಮ ಮಾತಿನ ಫಲವನ್ನ ನಾವು ಅನುಭವಿಸಲಿಕ್ಕೆ ಸಾಧ್ಯವಾಗುತ್ತದೆ. ಮತ್ತಾಯ ಹನ್ನೆರಡು ಮೂವತ್ನಾಲ್ಕರಲ್ಲಿ ಸತ್ಯವೇದ ಈ ರೀತಿ ತಿಳಿಸ್ತದೆ, ಹೃದಯದಲ್ಲಿ ತುಂಬಿರುವುದೇ ಬಾಯಿಯಿಂದ ಹೊರಡುವುದು ಎಂಬುದಾಗಿ. ಹೌದು, ನಮ್ಮ ಹೃದಯದಲ್ಲಿ ಏನು ನಾವು ತುಂಬಿಕೊಂಡಿರುತ್ತೇವೋ ಅದನ್ನೇ ನಮ್ಮ ಬಾಯಿಯಿಂದ ಉಚ್ಚರಿಸಲಿಕ್ಕೆ ಸಾಧ್ಯವಾಗುತ್ತದೆ. ಆದುದರಿಂದ ನಮ್ಮ ಹೃದಯವು ಯಾವಾಗಲೂ ಒಳ್ಳೆಯತನದಿಂದ ತುಂಬಿಕೊಂಡಿರಬೇಕು. ನಮ್ಮ ಹೃದಯವನ್ನ ಆಶೀರ್ವಾದ ಭರಿತವಾಗಿ ತುಂಬಿಸಿಕೊಳ್ಳಲಿಕ್ಕೆ ಹೇಗೆ ಸಾಧ್ಯ? ಮೊದಲನೆಯದಾಗಿ ಯೇಸು ಕ್ರಿಸ್ತನು ನಮ್ಮ ಹೃದಯದೊಳಗೆ ವಾಸಿಸಬೇಕು. ನಾವು ಕ್ರಿಸ್ತನನ್ನು ಅಂಗೀಕರಿಸಿಕೊಳ್ಳಬೇಕು. ನಮ್ಮ ಹೃದಯದಲ್ಲಿ ಸ್ವೀಕರಿಸಿಕೊಳ್ಳುವಾಗ ಆತನು ನಮ್ಮಲ್ಲಿ ಬಂದು ವಾಸಿಸುವಾತನಾಗಿದ್ದಾನೆ. ಪ್ರಿಯರೇ, ನಾವು ಮೊಣಕಾಲೂರಿ ಪ್ರಾರ್ಥಿಸುವಾಗ ಕರ್ತನ ಪ್ರಸನ್ನತೆಯಿಂದ ನಮ್ಮ ಹೃದಯ ತುಂಬುವಂಥದ್ದಾಗಿದೆ. ಪ್ರತಿ ದಿನವೂ ಪ್ರಾರ್ಥಿಸುವಾಗ, ಸತ್ಯವೇದವನ್ನು ಓದುವಾಗ, ಆರಾಧನೆಗಳಲ್ಲಿ ನಾವು ಭಾಗವಹಿಸುವಾಗ ದೇವರ ಶಾಂತಿ, ದೇವರ ಸಮಾಧಾನ ನಮ್ಮ ಹೃದಯವನ್ನು ತುಂಬುವಂಥದ್ದಾಗಿದೆ. ಎರಡನೆಯದಾಗಿ, ಯಾವಾಗಲೂ ನಮ್ಮ ಹೃದಯವು ದೇವರ ವಾಕ್ಯದಿಂದ ತುಂಬಿರಬೇಕು ಪ್ರಿಯರೇ. ಅರಸನಾದ ದಾವೀದನು ಈ ರೀತಿ ಹೇಳ್ತಾನೆ, ನಾನು ನಿನಗೆ ವಿರೋಧವಾಗಿ ಪಾಪ ಮಾಡದಂತೆ ನಿನ್ನ ವಾಕ್ಯಗಳು ಸದಾ ನನ್ನಲ್ಲಿರಲಿ ಎಂಬುದಾಗಿ. ಹೌದು, ನಮ್ಮಿಂದಾಗುವಷ್ಟು ದೇವರ ವಾಕ್ಯವನ್ನು ಜ್ಞಾಪಕದಲ್ಲಿ ಇಟ್ಟುಕೊಳ್ಳೋಣ, ಬಾಯಿಪಾಠ ಮಾಡೋಣ, ಅವುಗಳನ್ನು ಅನುಸರಿಸಿ ನಡೆಯೋಣ. ಮೂರನೆಯದಾಗಿ, ಪರಿಶುದ್ಧಾತ್ಮನು ನಮ್ಮಲ್ಲಿ ತುಂಬಿರಬೇಕು. ನಾವು ಪರಿಶುದ್ಧಾತ್ಮನಿಂದ ತುಂಬಿರುವಾಗ ಕರ್ತನ ಪ್ರೀತಿ ನಮ್ಮಲ್ಲಿ ತುಂಬಿ ಬರುತ್ತದೆ ಪ್ರಿಯರೇ. ಪರಿಶುದ್ಧಾತ್ಮನು ನಮ್ಮಲ್ಲಿರುವಾಗ ನಾವು ದೇವರ ಮಹಿಮೆಯನ್ನು ಹೊಂದಿಕೊಳ್ಳುತ್ತೇವೆ. ನಾವು ಯಾವ ಸಂದರ್ಭದಲ್ಲಿ ಹೇಗೆ ಮಾತನಾಡಬೇಕು, ಏನು ಮಾತನಾಡಬೇಕು ಎನ್ನುವಂಥದ್ದನ್ನು ದೇವರ ಆತ್ಮನು ನಮಗೆ ತಿಳಿಸಿಕೊಡುವಾತನಾಗಿದ್ದಾನೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ನಿನ್ನ ಹೃದಯ ದೇವರ ಪ್ರಸನ್ನತೆಯಿಂದ ತುಂಬಿರಲಿ, ನಿನ್ನ ಹೃದಯ ಸತ್ಯವೇದದ ವಾಕ್ಯಗಳಿಂದ ತುಂಬಿರಲಿ, ನಿನ್ನ ಹೃದಯ ದೇವರ ಆತ್ಮನಿಂದ ತುಂಬಿರಲಿ. ಆಗ ನಿನ್ನ ಬಾಯಿಂದ ಹೊರಡತಕ್ಕಂಥ ಮಾತುಗಳು ಆಶೀರ್ವಾದಕರ ಮಾತುಗಳಾಗುತ್ತವೆ. ಆಗ ನೀನು ಅದರ ಫಲವನ್ನು ಅನುಭವಿಸುವೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಸಲ್ಲಿಸ್ತೇವೆ ಸ್ವಾಮಿ. ಇಂದು ನೀವು ಕೊಟ್ಟಿರುವ ವಾಕ್ಯಕ್ಕೋಸ್ಕರ ವಂದಿಸ್ತೇವಪ್ಪ. ಜೀವನ ಮರಣಗಳು ನಾಲಿಗೆಯ ವಶ ಎನ್ನುವಂಥ ವಾಕ್ಯವನ್ನು ಕಲಿಸಿಕೊಟ್ಟಿದ್ದೀರಿ ದೇವರೇ, ಅದಕ್ಕಾಗಿ ಸ್ತೋತ್ರ. ನಮ್ಮ ಬಾಯಿಂದ ಹೊರಡ್ತಕ್ಕಂಥ ಒಂದೊಂದು ಮಾತುಗಳು ನಿನಗೆ ಮೆಚ್ಚುಗೆ ಉಳ್ಳವುಗಳಾಗಿರ್ಲಿ ಕರ್ತನೆ. ನಿನ್ನ ಚಿತ್ತದ ಮೇರೆಗೆ ನಾವು ಜೀವಿಸಲಿಕ್ಕೆ ಕೃಪೆ ಮಾಡು ಸ್ವಾಮಿ. ನಮ್ಮ ಹೃದಯದಲ್ಲಿ ಯಾವಾಗಲೂ ನಿಮ್ಮನ್ನು ತುಂಬಿಸಿಕೊಂಡು, ನಿಮ್ಮ ವಾಕ್ಯಗಳನ್ನು ತುಂಬಿಸಿಕೊಂಡು ದೇವರ ಆತ್ಮನಿಂದ ಭರಿತರಾಗಿ ನಾವು ಜೀವಿಸಲಿಕ್ಕೆ ಕೃಪೆ ಮಾಡು ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ಅವರೆಲ್ಲರ ಹೃದಯದಲ್ಲಿ ನೀನು ಬಂದು ವಾಸಿಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.